ಜೈ ಶ್ರೀಕೃಷ್ಣ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ದೇವಕಿ ವಸುದೇವರು ತಮ್ಮ ಕಂದನನ್ನು ನೋಡಿದರು. ಶ್ರೀಮನ್ನಾರಾಯಣನೇ ಮಗುವಾಗಿ ಮಲಗಿದ್ದಾನೆ. ನಾಲ್ಕು ಕೈಗಳು, ಶಂಕು, ಚಕ್ರ, ಗದಾ, ಪದ್ಮಗಳು ಒಂದೊಂದು ಕೈಯಲ್ಲಿ, ತಲೆಯ ಮೇಲೆ ಕಿರೀಟ, ವಜ್ರ ವೈಡೂರ್ಯಗಳಿಂದ ಕೂಡಿದೆ. ಆ ವಜ್ರ ವೈಡೂರ್ಯಗಳ ಕಾಂತಿಗೆ ಮುಂಗುರುಳು ಬೆಳಗುತ್ತಿದೆ. ಹಣೆಯ ಮೇಲೆ ತಿಲಕ, ಕಮಲದಂತಹ ಕಣ್ಣುಗಳು, ಕೊರಳಲ್ಲಿ ಕೌಸ್ತುಭ ಹಾರ, ಕೈಯಲ್ಲಿ ಮತ್ತು ಕಾಲಲ್ಲಿ ಕಡಗಗಳು, ಎದೆಯಲ್ಲಿ ಶ್ರೀವತ್ಸವೆಂಬ ಮಚ್ಚೆ, ಪೀತಾಂಬರ. ಈ ರೀತಿ ಶ್ರೀಹರಿಯೇ ಮಗುವಾಗಿ ಮಲಗಿದ್ದಾನೆ. ಐನೂರು ವರ್ಷಗಳ ಕೆಳಗೆ ಪುರಂದರದಾಸರು ಒಂದು ಕೀರ್ತನೆಯನ್ನು ಮಾಡಿದ್ದರು. ಈ ಪರಿಯ ಸೊಬಗು ಇನ್ನಾವ ದೇವರಲ್ಲೂ ಕಾಣೆ ಅಂತ. ಹಾಗೆ ಮಗುವಾಗಿ ಮಲಗಿದ್ದ ಶ್ರೀಹರಿ. ವಸುದೇವ ದೇವಕಿಯರಿಗೆ ಮೊದಲು ಆ ಮಗುವನ್ನು ನೋಡಿ ದಿಗ್ಭ್ರಾಂತರಾದರು, ನಿಬ್ಬೆರಗಾದರು. ಕಣ್ಣನ್ನು ಮಿಟುಕಿಸದೆ ಆ ಮಗುವನ್ನೇ ನೋಡಿದರು. ನಂತರ ಅವರಿಗೆ ಪರಮ ಸಂತೋಷವಾಯಿತು. ಶ್ರೀಹರಿಯೇ ನಮ್ಮ ಮಗನಾಗಿದ್ದಾನೆ. ನಂತರ ಆ ಆಕಾರವನ್ನು, ಆ ದಿವ್ಯ ಪುರುಷನನ್ನು ನೋಡಿ ಕೈಗಳು ತಾವಾಗಿಯೇ ಮುಗಿದವು. ಅವರು ದೇವದೇವನನ್ನು ಸ್ತುತಿಸಿದರು. ಹೇ ಸಚ್ಚಿದಾನಂದ, ಹೇ ದೇವದೇವ, ನೀನೇ ಸರ್ವವ್ಯಾಪಿ, ನೀನು ನಿರಾಕಾರಿಯೂ ಹೌದು, ಸರ್ವ ಆಕಾರಿಯೂ ಹೌದು, ನೀನು ನಿರಪೇಕ್ಷನೂ ಹೌದು, ನೀನು ನಿರ್ಗುಣನೂ ಹೌದು, ಸಗುಣನೂ ಹೌದು, ನೀನು ಮಾಯೆಗೆ ಆತೀತನಾಗುವ ಆತೀತನಾದವನು ನೀನು. ನಿನ್ನಿಂದಲೇ ಈ ಲೋಕವ ಲೋಕದ ಮಾಯೆಯೆಲ್ಲ ಇದೆ. ಆ ಲೋಕದ ಮಾಯೆಗೆ ಒಳಪಟ್ಟವರು ನಾವು. ನಿನ್ನ ಈ ರೂಪವನ್ನು ನೋಡಿ ಆ ಕಂಸನೇನಾದರೂ ಬಂದು ನಿನಗೆ ಕೇಡನ್ನು ಮಾಡಬಹುದು ಎನ್ನುವ ಮಾಯೆಯಲ್ಲಿ ಭ್ರಮೆಯಲ್ಲಿ ನಾವಿದ್ದೇವೆ. ಈ ಯೋಗಿಗಳಿಗೂ ಅಲಭ್ಯವಾದ ಈ ರೂಪವನ್ನು ನೀನು ನಮಗೆ ತೋರಿಸುತ್ತಿದ್ದೀಯೇ ಸ್ವಾಮಿ, ಆದಷ್ಟು ಬೇಗ ಈ ರೂಪವನ್ನು ಮರೆಮಾಚಿಕೋ. ನಿನ್ ನೀನು ನಮ್ಮ ಮಗನೆಂದು ಹೇಳಿಕೊಂಡರೆ ಪುರಜನರು ನಮ್ಮನ್ನು ಅಪಹಾಸ್ಯ ಮಾಡಿಯಾರೆ. ಆದರೆ ನೀನು ನಮ್ಮನ್ನು ತಂದೆ ತಾಯಿಗಳಾಗಿ ಅನುಗ್ರಹಿಸಿದ್ದೀಯ ಸ್ವಾಮಿ, ನಿನಗೆ ನಮೋ ನಮೋ ಎಂದರು. ನಂತರ ಮರುಕ್ಷಣದಲ್ಲಿ ಆ ಆಕಾರವೆಲ್ಲ ಹೋಗಿ ಸಾಧಾರಣ ಮಗುವಾಯಿತು.
ಮಹಾವಿಷ್ಣು ಆ ಕಾರಾಗೃಹದಲ್ಲೇ ಪ್ರತ್ಯಕ್ಷನಾದ. ನಂತರ ಇವರಿಗೆ ಹೇಳಿದ, ವಸುದೇವ ದೇವಕಿ, ನೀವು ಸ್ವಯಂಭೂ ಮನುವಿನ ಕಾಲದಲ್ಲಿ ಸುಷಪ ಮತ್ತು ಕೃಷ್ಣಿ ಎನ್ನುವ ದಂಪತಿಗಳಾಗಿದ್ದೀರಿ. ಆಗ ಸಾವಿರಾರು ವರ್ಷಗಳ ಕಾಲ ನನ್ನ ಕುರಿತು ತಪಸ್ಸು ಮಾಡಿದೆ. ನಾನು ಪ್ರತ್ಯಕ್ಷನಾದಾಗ ನೀವು ನಿನ್ನಂತಹ ಪುತ್ರನಾಗಬೇಕು ಎನ್ನುವ ವರವನ್ನು ಕೇಳಿದೆ. ಆದರೆ ನನಗೆ ಸರಿಸಮಾನಾದ ಪುತ್ರರು ಹೇಗೆ ಸಾಧ್ಯ? ಹಾಗಾಗಿ ನಾನೇ ನಿಮ್ಮ ಪುತ್ರನಾಗಿ ಹುಟ್ಟಬೇಕಾಯಿತು. ಕೃಷ್ಣಿ ಗರ್ಭ ಎಂಬ ಹೆಸರಿನಿಂದ ನಾನು ಆಗ ನಿಮ್ಮ ಮಗನಾಗಿದ್ದೆ. ನಂತರ ನೀವು ಕಶ್ಯಪ ಅದಿತಿಗಳಾಗಿ ಜನಿಸಿದಿರಿ. ಆಗ ನಾನು ವಾಮನನಾಗಿ ನಿಮ್ಮ ಮಗನಾಗಿ ಜನಿಸಿದ್ದೆ. ಈಗ ವಸುದೇವ ದೇವಕಿಯರಾಗಿ ನೀವು ಜನಿಸಿದ್ದೀರಿ. ನಾನು ಈಗ ಮತ್ತೆ ನಿಮ್ಮ ಮಗನಾಗಿ ನಾನು ಜನಿಸುತ್ತಿದ್ದೇನೆ. ಇದನ್ನು ನಾನು ನಿಮಗೆ ತಿಳಿಸುವುದಕ್ಕಾಗಿಯೇ ನನ್ನ ಸ್ವಸ್ವರೂಪದಿಂದ ನಾನು ಬಂದಿದ್ದೆ ಎಂದು ಹರಿ ಹೇಳಿದ. ಶ್ರೀಹರಿ ಮುಂದುವರಿದು, ವಸುದೇವ, ನೀನು ನನ್ನನ್ನು ತೆಗೆದುಕೊಂಡು ನಂದನ ಗೋಕುಲಕ್ಕೆ ಹೋಗು. ಅಲ್ಲಿ ನಂದನ ಮಡದಿ ಯಶೋಧಿ ಈಗ ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಾಳೆ. ಅವಳು ನನ್ನ ಯೋಗ ಮಾಯೆಯೇ. ನೀನು ಅಲ್ಲಿಗೆ ಹೋಗಿ ಆ ಹೆಣ್ಣು ಮಗುವನ್ನು ಇಲ್ಲಿಗೆ ಕರೆದುಕೊಂಡು ಬಾ, ನನ್ನನ್ನು ಅಲ್ಲಿಟ್ಟು ಬಾ. ಇದು ಹೇಗೆ ಸಾಧ್ಯ ಎನ್ನುವುದನ್ನು ನೀನು ಯೋಚನೆ ಮಾಡಬೇಡ. ನನ್ನ ಮಹಿಮೆಯಿಂದ ಎಲ್ಲ ಅಸಾಧ್ಯವೂ ಸಾಧ್ಯವಾಗಿಯೇ ಆಗುತ್ತದೆ ಎಂದು ಶ್ರೀಹರಿ ಹೇಳಿ ಅಂತರ್ಧಾನನಾದ. ನಂತರ ವಸುದೇವ ಅಲ್ಲಿಯೇ ಇದ್ದ ಬುಟ್ಟಿಯೊಂದನ್ನು ಹುಡುಕಿದ. ಅದರಲ್ಲಿ ತನ್ನ ಕಂದನನ್ನು ಪರಮಾತ್ಮನನ್ನು ಇಟ್ಟ. ಕಾರಾಗೃಹವೆಂದರೆ ಕೇಳಬೇಕೆ, ಅದಕ್ಕೆ ಬಲವಾದ ಕಂಬಿಗಳಿದ್ದವು. ಉಕ್ಕಿನ ಸರಪಳಿ ಸರಪಳಿಗಳಿಂದ ಅವನ್ನು ಬಂಧಿಸಲಾಗಿತ್ತು. ಹಲವಾರು ಬಾಗಿಲುಗಳಿದ್ದವು. ಕಂಸ ಅತ್ಯಂತ ಕಠಿಣರಾದ ಕಾವಲು ಭಟರನ್ನು ನೇಮಿಸಿದ್ದ. ಅವರು ಹಗಲು ಇರುಳು ಎನ್ನದೆ ಜಾಗರೂಕರಾಗಿ ಇವರನ್ನು ಕಾಯುತ್ತಿದ್ದರು. ಇಂತಹುದರಲ್ಲಿ ಇವನು ವಸುದೇವ ತನ್ನ ಮಗನೊಂದಿಗೆ ಹೊರಟ ಕೂಡಲೇ ಸಂಕೋಲೆಗಳೆಲ್ಲ ಬಿಡಿಸಿಕೊಂಡ. ಅವನ ಸೆರೆಮನೆಯ ಕೋಣೆಯ ಬಾಗಿಲು ತನ್ನಂತಾನೇ ತೆರೆಯಿತು. ಅವನು ಹೊರಟ. ನೋಡುತ್ತಾನೆ, ಅಲ್ಲಿ ಎಲ್ಲ ಕಾವಲು ಭಟರು ವಿಷ್ಣು ಮಾಯೆಯಿಂದ ಗಾಢ ನಿದ್ರೆಗೆ ಜಾರಿ ಹೋದರು.
ಒಂದೊಂದೇ ಬಾಗಿಲುಗಳು ವಸುದೇವ ಮುಂದೆ ಮುಂದೆ ಬಂದಂತೆ ತೆಗೆದುಕೊಂಡರು. ಹೊರಗಡೆ ಭೋ ಎಂದು ಮಳೆ ಸುರಿಯುತ್ತಲಿದೆ, ಮಿಂಚು ಗುಡುಗು ಇದೆ, ಗಾಢಾಂಧಕಾರವಾಗಿ ಇಡೀ ಮಥುರಾ ಪಟ್ಟಣವೇ ನಿದ್ರಿಸುತ್ತಿದೆಯೇನೋ ಎಂಬಂತೆ ಇದೆ. ವಸುದೇವ ಕಾರಾಗೃಹದ ಹೊರಗೆ ಬಂದೊಡನೆ ಅವನ ಹಿಂದೆಯೇ ಆದಿಶೇಷ ತನ್ನ ಸ್ವಾಮಿಯ ಮೇಲೆ ಹೆಡೆಗಳನ್ನು ಕೊಡೆಯಂತೆ ಚಾಜಿ ಚಾಚಿಕೊಂಡ. ವಸುದೇವ ಸರಸರನೆ ನಡೆದ, ಆದಿಶೇಷನು ಹಾಗೆಯೇ ಹಿಂಬಾಲಿಸಿದ. ಯಮುನಾ ನದಿಯನ್ನು ದಾಟಬೇಕಾಗಿತ್ತು, ಗೋಕುಲಕ್ಕೆ ಹೋಗಬೇಕಾಗಿತ್ತು. ಯಮುನಾ ನದಿಯ ಬಳಿಗೆ ಬಂದ ವಸುದೇವ ಏನನ್ನೂ ಚಿಂತಿಸಲಿಲ್ಲ. ಸ್ವಾಮಿಯ ಆದೇಶವಾಗಿ ಇನ್ನು ಯಾತರ ಭಯ ಎನ್ನುವ ಮಂತ್ರ ಮುಗ್ಧತೆಯಲ್ಲಿ ವಸುದೇವನಿದ್ದ. ಅವನು ಈ ಯಮುನೆಯಲ್ಲಿ ಕಾಲಿಟ್ಟು ಮತ್ತೆ ನಡೆಯತೊಡಗಿದ. ನೀರು ಮೊಣಕಾಲವರೆಗೆ ಬಂತು, ಸೊಂಟದವರೆಗೆ ಬಂತು. ಆಗ ಯಮುನಾದೇವಿ ಆ ಬುಟ್ಟಿಯಿಂದ ಹೊರಗಿದ್ದ ಕೃಷ್ಣನ ಪಾದವನ್ನು ತನ್ನ ಅಲೆಯಂತೆ ಮುಟ್ಟಿ ಧನ್ಯಳಾದ. ನಂತರ ಇಡೀ ನದಿ ಇಬ್ಬಾಗವಾಗಿ ಹೋಯಿತು. ತಳ ಯಮುನಾ ನದಿಯ ತಳ ಕಾಣುತ್ತಿತ್ತು. ಆ ಕಡೆ ಈ ಕಡೆ ಗೋಡೆಗಳಂತೆ ನದಿಯ ನೀರು ನಿಂತು ಭೋರ್ಗರೆಯುತ್ತಿತ್ತು. ವಸುದೇವ ನಡೆಯುತ್ತಿದ್ದ, ಕೈಯಲ್ಲಿ ಮಗುವಿದೆ, ಹಿಂದೆ ಆದಿಶೇಷನ ನೆರಳಿ. ಹೀಗೆ ನಡೆಯುತ್ತಿದ್ದರೆ ಅದು ನೋಡುವುದಕ್ಕೆ ಒಂದು ರೋಚಕವಾದ ದೃಶ್ಯದಂತಿತ್ತು. ವಸುದೇವ ದಾಟಿದ ನಂತರ ನಂದಗೋಕುಲಕ್ಕೆ ಬಂದ. ಮತ್ತೆ ಆ ಬಾಗಿಲು ತಂತಾನೇ ತೆರೆಯಿತು. ವಸುದೇವ ನೋಡುತ್ತಾನೆ, ಯಶೋದೆಯ ಪಕ್ಕ ಒಂದು ಹೆಣ್ಣು ಮಗು. ಯಶೋದೆಗೆ ತನಗೆ ಆಗಿರುವುದು ಗಂಡೋ ಹೆಣ್ಣೋ ಎನ್ನುವ ಅರಿವೂ ಸಹ ಇಲ್ಲದೆ ಮೈ ಮರೆತು ಗಾಢ ನಿದ್ರೆಯಲ್ಲಿ. ವಸುದೇವ ತನ್ನ ಕಂದನನ್ನು ಅಲ್ಲಿಟ್ಟು ಆ ಹೆಣ್ಣು ಮಗುವನ್ನು ತೆಗೆದುಕೊಂಡು ತನ್ನ ಕಂದ ಪರಮಾತ್ಮನನ್ನು ಕಡೆಯ ಬಾರಿ ಒಮ್ಮೆ ನೋಡಿ ಮತ್ತೆ ಮರಳಿ ಹೊರಟ. ಮತ್ತೆ ನದಿ ಇಬ್ಬಾಗವಾಯಿತು. ಅರಮನೆ ಕಾರಾಗೃಹಕ್ಕೆ ಬಂದ. ಕಾರಾ ಕಾರಾಗೃಹದ ಒಳಗೆ ಬರುತ್ತಿದ್ದಂತೆ ಒಂದರ ನಂತರ ಒಂದರು ಬಾಗಿಲುಗಳು ತಾನಾಗೇ ಹಾಕಿಕೊಂಡ. ಕಡೆಗೆ ತನ್ನ ಸೆರೆಮನೆಯ ಕೋಣೆಯೊಳಗೆ ಬಂದ, ಆ ಬಾಗಿಲು ಹಾಕಿಕೊಂಡಿತ್ತು. ಸಂಕೋಲೆ ಮತ್ತೆ ಬಿಗಿಯಾಯಿತು.
ವಸುದೇವ ಆ ಮಗುವನ್ನು ದೇವಕಿಯ ಪಕ್ಕದಲ್ಲಿ ಮಲಗಿಸಿದ. ಆ ಕ್ಷಣವೇ ಅಲ್ಲಿಯವರೆಗೆ ಸುಮ್ಮನಿದ್ದ ಆ ಕೂಸು ಜೋರಾಗಿ ಅಳತೊಡಗಿತು. ವಿಷ್ಣು ಮಾಯೆ ಹರಿಯಿತು. ಆ ಕಾವಲುಗಾರರು ಗಡಬಡಿಸಿ ಎದ್ದರು. ತಕ್ಷಣ ಒಂದೇ ಓಟದಿಂದ ಕಂಸನ ಅರಮನೆಗೆ ಹೋದರು. ಅಲ್ಲಿ ಸ್ವಾಮಿ, ದೇವಕಿಗೆ ಎಂಟನೇ ಮಗುವಾಗಿದೆ ಎಂದು ಹೇಳಿದರು. ಕಂಸ ಥಟ್ಟನೆ ಎದ್ದ. ತನ್ನ ಕೂದಲನ್ನು ಕಟ್ಟಿಕೊಳ್ಳಲಿಲ್ಲ. ಉಟ್ಟ ಬಟ್ಟೆಯಲ್ಲಿಯೇ ಕತ್ತಿಯನ್ನು ಹಿರಿದು ಸೆರೆಮನೆಗೆ ಧಾವಿಸಿದ. ಇಲ್ಲಿ ದೇವಕಿ ಆ ಮಗುವನ್ನು ಅವಚಿಕೊಂಡು ಕೂತಿದ್ದಳು. ಅವಳು ಕಂಸನಿಗೆ ಹೇಳಿದಳು, ಅಣ್ಣ, ಇದು ಹೆಣ್ಣು, ನಿನ್ನ ಸೊಸೆ ಆಗಬೇಕಾದವಳು, ಇವಳಿಂದ ನಿನಗೆ ಯಾತರ ಭಯ? ನೀನು ಆರು ಮಕ್ಕಳನ್ನು ಹತ್ಯೆ ಮಾಡಿದ್ದೀಯ, ದಯವಿಟ್ಟು ಇದನ್ನಾದರೂ ಉಳಿಸು ಎಂದು ದೈನ್ಯತೆಯಿಂದ ಕೇಳಿಕೊಂಡ. ಆದರೆ ಕಂಸ ಕರಗಲಿಲ್ಲ. ಆ ಮಗುವನ್ನು ಎರಡೂ ಕಾಲುಗಳಿಂದ ಸೆಳೆದುಕೊಂಡು ಅದನ್ನು ಅಪ್ಪಳಿಸಲು ಮಗುವನ್ನು ಎತ್ತಿದ. ಆ ಕ್ಷಣದಲ್ಲಿ ಆ ಮಗು ಕೈಯಿಂದ ನುಣಿಸಿಕೊಂಡು ಮಹಾದೇವಿಯಾಗಿ ನಿಂತು. ಕಂಸ ನೋಡುತ್ತಾನೆ, ಅಲ್ಲಿ ದೇವಿ ನಿಂತಿದ್ದಾಳೆ, ದಿವ್ಯ ವಸ್ತ್ರಗಳನ್ನು ಉಟ್ಟಿದ್ದಾಳೆ, ಎಂಟು ಕೈಗಳಿವೆ, ಒಂದೊಂದು ಕೈಯಲ್ಲೂ ಒಂದೊಂದು ಆಯುಧಗಳಿವೆ, ಸಿದ್ಧ ಚಾರಣರು ಸುತ್ತ ಇದ್ದಾರೆ. ಆ ದೇವಿ ಅಪಹಾಸ್ಯವಾಗಿ ಕಂಸನಿಗೆ ಹೇಳಿದ, ಎಲವೋ ಮೂಢ, ನೀನು ನನ್ನನ್ನು ಕೊಲ್ಲಬೇಕೆಂದುಕೊಂಡೆಯ? ನನ್ನನ್ನು ಕೊಲ್ಲುವುದರಿಂದ ನಿನಗಾಗುವ ಲಾಭವಾದರೂ ಏನು? ನಾನೇ ನಿನ್ನನ್ನು ಕೊಲ್ಲಬಹುದು, ಆದರೆ ನಾನು ನಿನ್ನನ್ನು ಕೊಲ್ಲುವುದಿಲ್ಲ. ನಿನ್ನ ಮೃತ್ಯು ಬೇರೆ ಕಡೆ ಬೆಳೆಯುತ್ತಿದ್ದಾನೆ. ಈ ಬಡಪಾಯಿಗಳಿಗೆ ಏಕೆ ಹಿಂಸೆ ಕೊಡುತ್ತೀ ಎಂದು ಹೇಳಿ ಅಂತರ್ಧಾನನಾದ. ಇದು ಶ್ರೀಕೃಷ್ಣನ ಜನಿಸಿದ ಪ್ರಸಂಗ. ಶ್ರೀಕೃಷ್ಣ ಜನಿಸಿದ್ದು ಪಂಡಿತರ ಅಭಿಪ್ರಾಯದಂತೆ ಕ್ರಿಸ್ತಪೂರ್ವ ಮೂರು ಸಾವಿರದ ಇನ್ನೂರ ಇಪ್ಪತ್ತೆಂಟನೇ ಇಸವಿ. ಈಗ ಕ್ರಿಸ್ತನಾದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವಿದ್ದೇವೆ. ಅಲ್ಲಿಗೆ ಒಟ್ಟು ಐದು ಸಾವಿರದ ಇನ್ನೂರ ಐವತ್ತೆರಡು ವರ್ಷಗಳಾದ. ಕ್ರಿಸ್ತಪೂರ್ವ ಮೂರು ಸಾವಿರದ ಇನ್ನೂರ ಇಪ್ಪತ್ತೆಂಟನೇ ಇಸವಿ ಜುಲೈ ಹದಿನೇಳು ಹದಿನೆಂಟು ಹದಿನೇಳರ ಮಧ್ಯರಾತ್ರಿ ಕೃಷ್ಣನ ಜನನವಾಗಿದೆ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಶ್ರೀಮುಖ ಸಂವತ್ಸರ ಶ್ರಾವಣ ಬಹುಳ ಅಷ್ಟಮಿಯ ದಿನ ಮಧ್ಯರಾತ್ರಿ ರೋಹಿಣಿಯ ನಕ್ಷತ್ರದಲ್ಲಿ ಶ್ರೀಕೃಷ್ಣನ ಜನವಾಗಿ ಜನನವಾಯಿತು. ಶ್ರೀಕೃಷ್ಣ ಅರ್ಜುನನ ಅರ್ಜುನ ಹುಟ್ಟಿದ್ದು ಫಾಲ್ಗುಣ ಮಾಸದಲ್ಲಿ, ಶ್ರೀಕೃಷ್ಣ ಹುಟ್ಟಿದ್ದು ಶ್ರಾವಣ ಮಾಸದಲ್ಲಿ. ಹಾಗಾಗಿ ಅವರಿಬ್ಬರಿಗೂ ಅಂದಾಜು ಐದಾರು ತಿಂಗಳು ವ್ಯತ್ಯಾಸ ಇತ್ತು. ಹೀಗೆ ಕೌರವರು ಪಾಂಡವರು ಶ್ರೀಕೃಷ್ಣನ ಸಮಯದಲ್ಲೇ ಜನಿಸಿದ್ದರು. ಕೌರವರು ಮತ್ತು ಪಾಂಡವರ ಬಾಲ್ಯ ಹೇಗಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ. ನಮಸ್ಕಾರ.